ಒಕ್ಕಲಿಗ ಉದ್ಯಮಿಗಳನ್ನೆಲ್ಲ ಒಂದ್ ಕಡೆ ಸೇರಿಸಿ ಅವರಿಗೆ ಸಾಕಷ್ಟು ಅವಕಾಶಗಳನ್ನ ಒದಗಿಸಿಕೊಟ್ಟು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ದೃಷ್ಟಿಯಿಂದ ಪ್ರಾರಂಭ ಮಾಡಲಾಗಿರುವ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಹೊಸಕೋಟೆ ಸರ್ಕಲ್ ಅನ್ನ ಹೊಸಕೋಟೆ ನಗರದ ಖಾಸಗಿ ಸಭಾಭವನದಲ್ಲಿ ಉದ್ಘಾಟನೆಯನ್ನ ಮಾಡಲಾಯಿತು. ಈ ಒಂದು ಶಾಖೆಯನ್ನ ಶಾಸಕ ಶರತ್ ಬಚ್ಚೇಗೌಡರು, ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗದ ಮುಖ್ಯ ಮಾರ್ಗದರ್ಶಕರಾದ ಜೈರಾಮ್ ರವರು, ರಾಜ್ಯಾಧ್ಯಕ್ಷರಾದ ಡಿ ಮುನ್ರಾಜ್ ರವರು ಸೇರಿದಂತೆ ಹಲವಾರು ಗಣ್ಯರು ವಿದ್ಯುಕ್ತವಾಗಿ ಉದ್ಘಾಟನೆಯನ್ನ ಮಾಡಿದ್ರು. ಹೊಸಕೋಟೆ ನಗರದಲ್ಲಿ ನಡೆದ ಖಾಸಗಿ ಸಭಾಭವನದಲ್ಲಿ ಈ ಒಂದು ಶಾಖೆಯನ್ನ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿಗಳಾದಂತಹ ಅಂಬರೀಶ್, ಜಿಲ್ಲಾಧ್ಯಕ್ಷರಾದ ನಟರಾಜು, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಕೋಡಿಹಳ್ಳಿ ಸುರೇಶ್, ಮಾಜಿ ನಿರ್ದೇಶಕರಾದ ಬಿಎನ್ ಗೋಪಾಲ್ ಗೌಡ್ರು, ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ನಾರಾಯಣ ಸ್ವಾಮಿರವರು, ಕಾರ್ಯದರ್ಶಿ ಸೋಮಶೇಖರ್ ಅವರು ಸೇರಿದಂತೆ ಹಲವಾರು ಗಣ್ಯರು ವೇದಿಕೆ ಮೇಲಿದ್ದು ಈ ಒಂದು ಶಾಖೆಯ ಉದ್ಘಾಟನೆಗೆ ಸಾಕ್ಷಿಯಾದರು. ಒಕ್ಕಲಿಗ ಸಮುದಾಯಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಆದರೆ ಪ್ರಸ್ತುತ ಕಾಲಘಟ್ಟದಲ್ಲಿ ಸಾಕಷ್ಟು ಜನ ಕೃಷಿಯನ್ನ ಅವಲಂಬಿಸಿದ್ದಾರೆ. ಉದ್ಯಮಗಳತ್ತ ಬರುತ್ತಿರುವವರ ಸಂಖ್ಯೆ ಕಡಿಮೆಯಾಗಿದೆ. ಆದ್ದರಿಂದ ಉದ್ಯಮಗಳನ್ನ ಸ್ಥಾಪನೆ ಮಾಡುವುದರ ಮೂಲಕ ಮತ್ತಷ್ಟು ಜನರಿಗೆ ಉದ್ಯೋಗ ಕೊಡುವಂತಾಗಬೇಕು ಎನ್ನುವುದು ಈ ಒಂದು ಕಾರ್ಯಕ್ರಮದ ನಿಲುವಾಗಿತ್ತು. ಈ ಒಂದು ಸಭೆಯಲ್ಲಿ ಮೂರು ರೀತಿಯ ನಿರ್ಣಯಗಳನ್ನ ಕೈಗೊಳ್ಳಲಾಯಿತು. ಮೊದಲನೆಯದಾಗಿ ಉದ್ಯಮಕ್ಕೆ ಪೂರಕವಾದ ಮನೋಭಾವವನ್ನ ಹೊಂದಬೇಕು. ಎರಡನೇದಾಗಿ ಉತ್ತಮ ವೇದಿಕೆಯನ್ನ ಸೃಷ್ಟಿ ಮಾಡಬೇಕು. ಒಕ್ಕಲಿಗ ಸಮುದಾಯದ ಜಾಗೃತಿ ಮೂಲಕ ಉದ್ಯಮದತ್ತ ಕರೆತರಬೇಕು ಅನ್ನೋದು ಈ ಒಂದು ಸಭೆಯಲ್ಲಿ ಮುಖ್ಯ ನಿಲುವಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ ಶಾಸಕ ಶರತ್ ಬಚ್ಚೇಗೌಡರು ಮಾತನಾಡಿದ್ರು. ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗದ ಮುಖ್ಯ ಮಾರ್ಗದರ್ಶಕರಾದ ಜಯರಾಮ್ ರವರು, ರಾಜ್ಯಾಧ್ಯಕ್ಷರಾದಂತಹ ಡಿ ಮುನ್ರಾಜ್ ರವರು ಮಾತನಾಡಿದ್ರು.
ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ಮಾತಾಡಬೇಕಾದಂತ ಸಂದರ್ಭದಲ್ಲಿ ಗ್ರಾಮಗಳಲ್ಲಿ, ಊರುಗಳಲ್ಲಿ, ಎಲ್ಲ ಭಾಗಗಳಲ್ಲಿ ಕೂಡ ಒಂದು ನಾಯಕತ್ವದ ಸ್ಥಾನ ಯಾವ ಸಮುದಾಯ ಇಟ್ಕೊಂಡಿದೆ, ಯಾವ ಸಮುದಾಯ ಒಂದು ಗ್ರಾಮನ ನಡೆಸ್ಕೊಂಡು ಬಂದು ನಾಯಕತ್ವದ ಸ್ಥಾನ ಹೊಂದ್ಕೊಂಡಿದೆ ಅಂದ್ರೆ ಒಕ್ಕಲಿಗ ಸಮುದಾಯ ಆ ಸ್ಥಾನನ ಇಟ್ಕೊಂಡಿದೆ ಅಂತ ಹೇಳೋದ್ರಲ್ಲಿ ಯಾವುದೇ ಒಂದು ತಪ್ಪಿಲ್ಲ, ಯಾವುದೇ ಒಂದು ಸುಳ್ಳಿಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಗೌರವ ಅಂತ ಪದನೂ ಕೂಡ ಸಹಜವಾಗಿ ಕೊಟ್ಟಂತದ್ದಲ್ಲ. ಯಾರ ಆ ಒಂದು ಜಾಗದಲ್ಲಿ, ಯಾರ ಆ ಒಂದು ಭಾಗದಲ್ಲಿ ನಾಯಕತ್ವನ ತಗೋತಾರೋ, ನಾಯಕತ್ವನ ತಗೊಳ್ಳಂತವ್ರಿಗೆ ಆ ಒಂದು ಹೆಸರನ್ನ ಇಡಂತದ್ದು ಸಹಜವಾಗಿ ಒಕ್ಕಲಿಗ ಸಮುದಾಯಕ್ಕೆ ಈ ರೀತಿಯಾಗಿ ಸಮಾಜದಲ್ಲಿ, ಗ್ರಾಮಗಳಲ್ಲಿ, ಊರುಗಳಲ್ಲಿ ನಾಯಕತ್ವದ ಒಂದು ಗುಣ ಇದ್ರಿಂದ ಆ ಒಂದು ಪಟ್ಟ ಕಟ್ಟಿರ್ತಕ್ಕಂಥದ್ದು ನಮ್ಮ ನಿಮ್ಮ ಎಲ್ಲ ಪೂರ್ವಜರ ಶ್ರಮದಿಂದ ಬಂದಿರತಕ್ಕಂಥ ಒಂದು ಹಿರಿಮೆ, ಕೀರ್ತಿ ನಮ್ಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ನಮ್ಮಲ್ಲಿ ಕೂಡ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ತೆರೆದಂತವ್ರೆ, ನಮ್ಮಲ್ಲಿ ಕೂಡ ಬೇರೆ ಬೇರೆ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರವ್ರೆ. ಈ ಒಂದು ಸ್ಫೂರ್ತಿನ ಪ್ರೇರೇಪಣೆಯನ್ನ ಪಡ್ಕೊಂಡ್ರೆ ನಾನು ಅನ್ಕೊಳ್ಳುವಂಥದ್ದು ಉದ್ಯಮಿ ಒಕ್ಕಲಿಗರ ಫಸ್ಟ್ ಟಾರ್ಗೆಟ್ ಅನ್ನುವಂಥದ್ದು ಮುನ್ನೂರ ಐವತ್ತೊಂಬತ್ತೇನಿದೆ ಒಂದು ಒಂದೂವರೆ ವರ್ಷ ಎರಡು ವರ್ಷದೊಳಗಡೆ ಈ ಒಂದು ಸಂಖ್ಯೆ ಡಬಲ್ ಆದ್ರೂ ಆಗ್ಬೇಕು. ಆ ರೀತಿಯಾಗಿ ಎರಡು ಪಟ್ಟಾದಂತ ಸಂದರ್ಭದಲ್ಲಿ ಇಲ್ಲೇನಾದ್ರೂ ಒಂದು ಸಾಧನೆ ಮಾಡ್ದಂಗ ಆಗುತ್ತೆ, ಒಕ್ಕಲಿಗರನ್ನ ಉದ್ಯಮದ ಕಡೆಗೆ ತಂದಂತಾಗುತ್ತೆ. ಆ ಒಂದು ಕೆಲಸನ ಈ ಒಂದು ಗುಂಪು ಏನಿದೆ ಆ ಗುಂಪು ಮಾಡ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಕೂಡ ನಾನು ಕೇಳ್ಕೊಳ್ತೇನೆ. ಸಂಖ್ಯೆವಾದಷ್ಟು ಉದ್ಯಮಿಗಳ ಸಂಖ್ಯೆನ ನಾವು ಜಾಸ್ತಿ ಮಾಡ್ತಾ ಹೋಗುವಂತ ಕೆಲಸನ ಫಸ್ಟ್ ಸರ್ಕಲ್ ಮುಖಾಂತರವಾಗಿ ನಾವು ಮಾಡ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಮೊನ್ನೆನೂ ಕೂಡ ಒಂದು ಹೇಳಿದ್ರು, ಪ್ರಜಾಪ್ರಭುತ್ವದಲ್ಲಿ ಇದೀವಿ, ಸಂಖ್ಯೆ ಬಲದ ಆಧಾರದ ಮೇಲೆ ಇವತ್ತು ಎಲ್ಲಾ ಕೆಲಸಗಳು ನಡೆಯುವುದು, ಸಂಖ್ಯೆ ಬಲದ ಆಧಾರದ ಮೇಲೆ ಇವತ್ತು ಪ್ರಪಂಚ ನಡೆಯುತ್ತೆ. ನಾವಿವತ್ತು ಏನೇ ಒಂದು ಕೆಲಸ ಮಾಡ್ಬೇಕಾದ್ರೆ ಜಾತಿ ಸಮೀಕ್ಷೆ ಆಗಲಿ ಯಾವುದೇ ಸಮೀಕ್ಷೆ ಮಾಡಿ ಮಾಡ್ಬೇಕಾದಂತ ಸಂದರ್ಭದಲ್ಲಿ ಇಷ್ಟು ಯಾಕೆ ನಾವು ಸಂಖ್ಯೆಗಳ ಬಗ್ಗೆ ಕಿತ್ತಾಡೋದಂತಂದ್ರೆ ಸಂಖ್ಯೆಗಳ ಆಧಾರದ ಮೇಲೆ ಪಾಲನ್ನ ಮೀಸಲು ಮಾಡಿ ಕೊಡುವಂಥದ್ದು. ಆದ್ರಿಂದ ಆ ಒಂದು ಸಂದರ್ಭದಲ್ಲಿ ನಾವ್ ಯಾರೋ ಒಬ್ಬರೋ ಇಬ್ರು ಉದ್ಯಮಿಗಳಿದ್ದೀವಿ, ನಾವ್ಯಾರೋ ಇದು ಇದು ಮಾಡ್ತಾ ಇದೀವಿ ಅಂತಂದ್ರೆ ಸಹಜವಾಗಿ ನಮ್ಗೆ ಧೈರ್ಯ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಮುನ್ನುಗ್ಗಂತದ್ದಾಗಿರ್ಬೋದು, ನಮ್ಗೆ ಯಾರೋ ರಕ್ಷಣೆ ಮಾಡುವಂತವ್ರಾಗಿರ್ಬೋದು, ಆ ಆತ್ಮವಿಶ್ವಾಸ ನಂಬಿಕೆ ಕಡಿಮೆ ಇರುತ್ತೆ. ಆದ್ರೆ ಇವತ್ತು ಮುನ್ನೂರ ಐವತ್ತು ಜನ ಇಲ್ಲಿ ನಾವಿದ್ದೀವಿ ಅಂತಂದ್ರೆ ಎಲ್ಲರಿಗೂ ಕೂಡ ಧೈರ್ಯ ತಂದಾಗುತ್ತೆ. ನನ್ಗೊಂಚೂರು ಆಶ್ಚರ್ಯ ಏನಾಯ್ತು, ಮುನ್ನೂರ ಐವತ್ತು ಒಳ್ಳೆ ಸಂಖ್ಯೆ, ಆದ್ರೆ ಈ ಸಂಖ್ಯೆ ಇನ್ನು ಎರಡು ಪಟ್ಟು ಮೂರು ಪಟ್ಟು ನಾಲ್ಕು ಪಟ್ಟು ಆಗ್ಬೇಕು. ಹನ್ನೆರಡು ಸಾವಿರ ಮನೆಗಳಿಗೆ ಮುನ್ನೂರು ಜನ ನಮ್ಗೆ ಅಂಗಡಿಗಳು ಸಿಕ್ಕು ಅಂತಂದ್ರೆ ಯಾವುದೇ ಕಾರಣಕ್ಕೂ ಅದು ನಾವು ಸಮಾಧಾನ ಪಡೋಂಥದ್ದು, ಸಂತೋಷ ಪಡುವಂಥದ್ದು ಅಥವಾ ಒಪ್ಕೊಳ್ಳೋಂಥ ಅಂಕೆ ಸಂಖ್ಯೆ ಅಲ್ವೇ ಅಲ್ಲ. ಆದ್ರಿಂದ ಇದನ್ನ ಬೆಳವಣಿಗೆ ಮಾಡ್ತಾ ಹೋಗ್ಬೇಕು. ಮತ್ತೆ ಜಯರಾಮ್ ಅವರು ಹೇಳಿದ ವಿಶೇಷವಾಗಿ ನಾವು ಯಾರು ಕೂಡ ದ್ವೇಷ ಮಾಡುವಂಥದ್ದಲ್ಲ, ಯಾರನ್ನೂ ಕೂಡ ವಿಶೇಷ ಯಾರನ್ನೂ ಕೂಡ ವೈಷಮ್ಯ ಮಾಡುವಂಥದ್ದಲ್ಲ, ಯಾರನ್ನೂ ಕೂಡ ನಾವು ಬೇರೆ ಬೇರೆ ಅಂತ ಪರಿಗಣಿಸುವಂಥದ್ದಲ್ಲ. ನಮ್ಮವ್ರಿಗೆ ನಾವು ಅವಕಾಶಗಳನ್ನ ಕಲ್ಸ್ಕೊಡುವಂಥದ್ದು.
ಪರಸ್ಪರ ಸಹಾಯ ಮಾಡ್ಕೊಂಡು ಬೆಳೆಸೋ ರೀತಿಯಲ್ಲಿ ಏನ್ ಮಾಡಬೇಕು ಅನ್ನೋ ಒಂದು ಆಲೋಚನೆ ನಮ್ಮ ಒಕ್ಕಲಿಗರಲ್ಲಿ ಆ ಒಂದು ಹಿಂದಿನ ಮನೋಭಾವ ಏನಿದೆ, ನಾವು ಗೌಡ್ರು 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 ಹಾಗೆ ನಮ್ಮ ಗೌಡಿಕೆ ಮೆರೆಯುವಂಥ ಮನೋಭಾವ ಏನಿದೆ ಅದನ್ನು ಸ್ವಲ್ಪ ಬಿಟ್ಟು, ಇಲ್ಲ ನಾವು ಸ್ವಲ್ಪ ನಾವು ಆರ್ಥಿಕವಾಗಿ ಮುಂದುವರಿತಾ ಇದ್ರೆ ಬಹಳ ಕಷ್ಟ ಆಗುತ್ತೆ ಅನ್ನೋ ಒಂದು ಒಂದು ತಿಳುವಳಿಕೆ ನಾವು ನಮ್ಮ ಮನಸ್ಸಿನಲ್ಲಿ ತಂದುಕೊಂಡು ಉದ್ಯಮಕ್ಕೆ ಪೂರಕವಾದ ಉದ್ಯಮವನ್ನು ಉದ್ಯಮಕ್ಕೆ ಗೌರವ ಕೊಡುವಂಥ ಮನೋಭಾವವನ್ನು ಬೆಳೆಸ್ಕೋಬೇಕು. ಯಾರು ಉದ್ಯೋಗ ಸೃಷ್ಟಿ ಮಾಡ್ತಾನೆ, ಯಾರು ಸಂಪತ್ತಿನ ಸೃಷ್ಟಿ ಮಾಡ್ತಾನೆ, ಅವನು ಸಮಾಜದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು. ಪೊಲೀಸ್ ಇನ್ಸ್ಪೆಕ್ಟರ್ ಅಥವಾ ಎಫ್ ಡಿ ಎ ದೊಡ್ಡ ಮನುಷ್ಯ ಆಗಬಾರ್ದು. ಅವನು ಪೊಲೀಸ್ ಇನ್ಸ್ಪೆಕ್ಟರ್ ಅಥವಾ ಎಫ್ ಡಿ ಎ ಹೇಗೆ ದುಡ್ಡು ಮಾಡ್ತಾನೆ ಅಂತ ನೀವು ಕೂಡ ಪ್ರತಿ ದಿವಸ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಏನು ಓದ್ತಾ ಇರ್ತೀರಿ. ನಿನ್ನೆ ಕೂಡ ಇವತ್ತು ಕೂಡ ಓದ್ತಾ ಇರ್ತೀರಿ. ಅದು ದೊಡ್ಡ ವಿಚಾರ ಅಲ್ಲ. ನಿಜವಾದ ದೊಡ್ಡ ವಿಚಾರ ಅಂತ ಹೇಳಿದ್ರೆ, ಯಾರೊಬ್ಬ ಉದ್ಯಮ ಮಾಡಿ ಯಾರು ಉದ್ಯೋಗ ಸೃಷ್ಟಿ ಮಾಡ್ತಾನೆ, ಯಾರು ಸಂಪತ್ತಿನ ಸೃಷ್ಟಿ ಮಾಡ್ತಾನೆ, ಅವನು ದೊಡ್ಡ ಮನುಷ್ಯ. ಅವನಿಗೆ ನಾವು ದೊಡ್ಡ ಒಂದು ವೇದಿಕೆಯನ್ನು ಕೊಡಬೇಕಾಗತ್ತೆ.
ಮತ್ತು ಪರಸ್ಪರ ನಮ್ಮೆಲ್ಲ ಉದ್ಯಮಿಗಳು ಬೆಳೆಯುವಂತ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಕೂಡ ಒಂದು ವೇದಿಕೆ ಕರ್ಕೊಂಡು ಬಂದು ಅವರೆಲ್ಲ ಕೂಡ ಪರಸ್ಪರ ಕೈ ಜೋಡಿಸ್ಬೇಕು. ಆ ಕೈ ಜೋಡಿಸಿ ಬೆಳೆದ್ರೆ ಅವಾಗ ನಮ್ಮನ್ನ ಇಡೀ ದಕ್ಷಿಣ ಕರ್ನಾಟಕದಲ್ಲಿ ನಮ್ಮನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಮಾಡ್ತಾ ಇದೆ, ಕೆಲವು ಕಡೆ ಸ್ವಲ್ಪ ವೀಕಾಗಿ ಮಾಡ್ತಾ ಇದೆ, ಬಟ್ ಮಾಡ್ತಾರೆ. ನಾವು ಎಕ್ಸ್ಪೋ ಮಾಡಿದಾಗ ಕೂಡ ಇಡೀ ದಕ್ಷಿಣ ಕನ್ನಡದ ಎಲ್ಲ ಕಡೆಗಳಿಂದ ಜನ ಬರ್ತಾರೆ. ಪ್ರತಿಯೊಂದು ಜಿಲ್ಲೆ ಕೂಡ ಅವರ ಜಿಲ್ಲೆಗೆ ಪ್ರಾತಿನಿಧ್ಯ ಕೊಡ್ತೇವೆ, ಅವ್ರಿಗೆ ಸಮಯ ಕೊಡ್ತೇವೆ. ಇಲ್ಲ ನಿಮ್ಮ ಜಿಲ್ಲೆಯಿಂದ ಎಲ್ಲ ಜನಗಳನ್ನ ಕರ್ಕೊಂಡ್ಬಂದು ನೀವೇ ಸಭೆ ಮಾಡಿ ಅಂತ ಹೇಳ್ತೀವಿ, ಮಾಡ್ತಾರೆ. ಕೋಲಾರದಿಂದ ಈ ಸಲ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದಿದ್ರು, ಚಿಕ್ಕಬಳ್ಳಾಪುರದಿಂದ ಕೂಡ ಜನ ಬಂದಿದ್ರು, ಬೆಂಗಳೂರು ಗ್ರಾಮಾಂತರದಿಂದ ಬಂದಿದ್ರು. ಈಗಾಗಲೇ ನೆಲಮಂಗಲದಲ್ಲಿ ತನ್ನದೇ ಆದ ಶಾಖೆ ಇದೆ, ಶಾಖೆ ಚೆನ್ನಾಗಿ ನಡೀತಾ ಇದೆ. ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿ ಕೂಡ ಮುಂದೆ ಮಾಡಬೇಕು. ಬೇರೆ ಕಡೆ ಮಂಡ್ಯದಲ್ಲಿ, ಮೈಸೂರು ಮೈಸೂರಿನಲ್ಲಿ ನಾಲ್ಕು ಶಾಖೆಗಳಿದೆ. ಆ ನಾಲ್ಕು ಶಾಖೆಗಳು ಬಹಳ ಅದ್ಭುತವಾಗಿ ಅದ್ದೂರಿಯಾಗಿ ನಡೀತಾ ಇದೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆ. ಕೆಲವು ಕಡೆ ತಿಂಗಳಿಗೆ ಒಂದ್ಸಲ ಮೀಟ್ ಮಾಡ್ತಾರೆ, ಕೆಲವರು ವಾರಕ್ಕೊಂದ್ಸಲ ಮೀಟ್ ಮಾಡ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಮೀಟ್ ಮಾಡ್ತಾ ಇದ್ದಾರೆ. ತಮ್ಮದೇ ರೀತಿಯಲ್ಲಿ ಬೆಳೆಯೋದಕ್ಕೆ ಅವ್ರು ಹೋರಾಟ ಮಾಡ್ತಾರೆ. ಮುಂದುವರೆದು ಈ ಒಂದು ಏನಿದೆ ಮೊಮೆಂಟಮ್ ಏನಿದೆ ಅದನ್ನ ನಾವು ಮೇಂಟೈನ್ ಮಾಡಿ ಇನ್ನೊಂದು ಇನ್ನಷ್ಟು ಡೆವಲಪ್ ಮಾಡಿದ್ದೆ ಆದರೆ, ನಾನು ನಿಜನೇ ಹೇಳಿದೆ, ಒಕ್ಕಲಿಗರನ್ನು ಬೇರೆ ಯಾರಿಂದ ಕೂಡ ತಡೆಯೋದಕ್ಕೆ ಸಾಧ್ಯ ಇಲ್ಲ. ರಾಜಕೀಯವಾಗಿ, ಸಾಮಾಜಿಕವಾಗಿ ಈ ಸಮುದಾಯ ಏನಿದೆ ನಮ್ಮ ಇದರಲ್ಲೂ ಕೂಡ ಆಂಥಮಲ್ಲಿ ಕೂಡ ಹೇಳಿದ್ರು, ಕಟ್ಟೋಣ ನಾಡು ಕಟ್ಟೋಣ, ಆ ಜವಾಬ್ದಾರಿ ಕೂಡ ನಮ್ಮ ಮೇಲೆ ಇದೆ.
ಏನಿವತ್ತು ನಮ್ಮ ಫಸ್ಟ್ ಸರ್ಕಲ್ ಉದ್ಯಮ ಒಕ್ಕಲಿಗ ಇದು ಏನು ಬೆಳೆಯೋಣ ಬನ್ನಿ ಬೆಳೆಸೋಣ. ಈಗ ತಾನೇ ಹಿರಿಯರಾದ ಗೋಪಾಲಗೌಡರು ಹೇಳಿದ್ರು, ನಮ್ಮ ಮಕ್ಕಳು ಇದು ಮಾಡ್ತಾರೆ, ಇದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ. ಏನಕ್ಕೋಸ್ಕರ ಇದು ನಾವು ಬೆಳೆಯೋಣ ಬನ್ನಿ ಬೆಳೆಸೋಣ. ಇವತ್ತು ಪದಗ್ರಹಣ ಮಾಡಿದಂತ ನಾನು ನೋಡಿದೆ, ಕಾಂಟ್ರಾಕ್ಟರ್ಸ್ ಇದ್ದಾರೆ, ಎಲೆಕ್ಟ್ರಿಕ್ ಗೂಡ್ಸ್ ಮಾಡೋರು ಇದ್ದಾರೆ, ಸಿಮೆಂಟ್ ಮಾಡೋರು ಇದ್ದಾರೆ, ಎಲ್ಲ ರೀತಿ ಇದ್ದಾರೆ. ಮತ್ತೆ ಇಲ್ಲಿ ಬಂದಿರೋರೆಲ್ಲರೂ ತಮ್ಮ ತಮ್ಮ ಏನು ಒಂದು ಇಂಡಸ್ಟ್ರಿ, ದೊಡ್ಡ ಇಂಡಸ್ಟ್ರಿ ಏನಿದ್ರು ಅವರವ್ರ ತಕ್ಕನಾಗಿ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಬಿಸ್ನೆಸ್ ಮಾಡಬೇಕಾದ್ರೆ ನಾವು ಈಗ ಒಂದು ಮನೆ ಕಟ್ಟಬಹುದು, ಒಂದು ಇಂಡಸ್ಟ್ರಿ ಮಾಡಕ್ ಹೋಗ್ಬೋದು, ಮತ್ತೊಂದು ವ್ಯವಸಾಯ ಉಪಕರಣ ಇರ್ಬೋದು. ಇದಕ್ಕೆ ನಮ್ಮ ಜನಾಂಗದವರು ಇವತ್ತು ಫಸ್ಟ್ ಸರ್ಕಲ್ ಅಂತ ಏನಿದೆ ಎಲ್ಲ ಭಾಗದಲ್ಲೂ ಇದ್ದಾರೆ ನಮ್ಮವರು. ಅವರಿಗೆ ಕನೆಕ್ಟಿವಿಟಿ ಮಾಡಿಕೊಂಡು ಈಗ ಸರ್ ಹೇಳ್ದಂಗೆ ಸಿಮೆಂಟ್ ಮಾಡೋರ ಹತ್ರ ಸಿಮೆಂಟು, ಮತ್ತೆ ಸ್ಟೀಲ್ ತಗೊಳ್ಳೋರು, ಮತ್ತೊಂದು ಫ್ಯಾಬ್ರಿಕೇಶನ್ ಮಾಡೋರು, ಇವ್ರಿಗೆಲ್ಲ ನಮ್ಮವರೇ. ಇವತ್ತು ನಾವು ಒಂದು ಅಂಗಡಿಗೆ ಹೋಗ್ತೀವಿ, ಬೇರೆ ಸಮುದಾಯದ ನೀವು ನಾವೆಲ್ಲ ನೋಡಿದ್ವಿ, ಒಂದು ಮಾರ್ವಾಡಿಗೆ ಅಂಗಡಿಗೆ ಹೋಗ್ತೀವಿ, ಎಲೆಕ್ಟ್ರಿಕಲ್ ಗೂಡ್ಸ್ಗೆ ಹೋಗ್ತೀವಿ ನಾವು. ಎಲೆಕ್ಟ್ರಿಕ್ ಗೂಡ್ಸ್ಗೆ ಹೋದ್ರೆ ಏನ್ ಹೇಳ್ತಾರೆ ಅವರು, ಹನ್ನೆರಡು ಐಟಮ್ ಅಲ್ಲಿ ಮೂರು ಐಟಮ್ ಕೊಟ್ಟು ಇನ್ನು ಪಕ್ಕದಲ್ಲೇ ತರ್ತೀನಿ ಅಂತ ಕೀ ತಗೊಂಡು ಹೋಗ್ತಾನೆ. ಅವನು ಎಲ್ಲೂ ಹೋಗಲ್ಲ, ಅವನ ಪಕ್ಕದ ಅಂಗಡಿಗೆ ಅದೇ ಚೈನ್ ಅಂಗಡಿಗೆ ಹೋಗಿ ತಂದು ನಮಗೆ ಕೊಡ್ತಾನೆ.
ಇವತ್ತು ಇಲ್ಲಿ ಎಷ್ಟು ಜನ ಎಲೆಕ್ಟ್ರಿಕಲ್ ಅಂಗಡಿ ಇಟ್ಟಿದ್ದೀರಾ, ಎಷ್ಟು ಜನ ನಾವು ಮೆಡಿಕಲ್ ಮೆಡಿಕಲ್ ಸ್ಟೋರ್ ಇದ್ದವರು ಇಟ್ಟೇ ಇರ್ತಾರೆ. ಅದರಿಂದ ನಾವು ನಮ್ಮ ಏನು ಮುಂದಿನ ಪೀಳಿಗೆಗೆ, ನಮ್ಮ ಯುವಕರಿಗೆ ಎಲ್ಲ ಬಿ ಎಸ್ ಸಿ ಪಾಸ್ ಮಾಡ್ತಾರೆ, ಬಿ ಇ ಪಾಸ್ ಮಾಡಿ ಎಲ್ಲ ಉದ್ಯೋಗಕ್ಕೂ ಉದ್ಯೋಗಕ್ಕೆ ಹೋಗೋ ಬದಲು ಅವ್ರನ್ನ ನಾವು ಉದ್ಯಮಿಯಾಗಿ ಕನ್ವರ್ಟ್ ಮಾಡಬೇಕು ಅಂತ ನಮ್ಮ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಇವತ್ತು ಈ ವೇದಿಕೆ ಮೇಲಿರೋ ಗಣ್ಯರಲ್ಲಿ ನಾನು ಇಷ್ಟೇ ಕೇಳ್ಕೊಂಡು, ಇವತ್ತು ಹೊಸಕೋಟೆ ಇರ್ಬೋದು, ಇವತ್ತು ರಾಜ್ಯಾದ್ಯಂತ ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಮಡಿಕೇರಿ ಇರ್ಬೋದು, ಮೈಸೂರು, ಮೈಸೂರಲ್ಲಿ ನಾಲ್ಕು ಸರ್ಕಲ್ ಮಾಡಿದ್ದೀವಿ. ಅಲ್ಲಿ ಮಹಿಳಾ ಉದ್ಯಮಿಗಳೇ ಒಂದು ಇನ್ನೂರು ಮಹಿಳಾ ಉದ್ಯಮಿಗಳಿದ್ದಾರೆ, ಐನೂರು ಆರುನೂರು ಉದ್ಯಮಿಗಳಿದ್ದಾರೆ. ತುಂಬಾ ಚೆನ್ನಾಗಿ ನಡೀತಾ ಇದೆ ಮೈಸೂರು.